ನನ್ನ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾಗಿರುವಂತಹ ವಚನಗಳು ಮತ್ತು ಆ ವಚನಗಳ ಭಾವಾರ್ಥ ತುಂಬ ಅದ್ಭುತವಾಗಿವೆ. ಬನ್ನಿ ಇವತ್ತಿನ ವಚನವನ್ನು ಶುರು ಮಾಡೋಣ. ಬದುಕಿಗೊಂದು ಬಸವ ತತ್ವ. ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ, ಅಘೋರ ತಪವ ಮಾಡಿದರೇನು, ಅಂತರಂಗ ಆತ್ಮ ಶುದ್ಧಿ ಇಲ್ಲದವರನೆಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ನೋಡಿ, ಈ ವಚನದಲ್ಲಿ ಬಸವಣ್ಣನವರು ಒಂದು ಎಂತಹ ಅದ್ಭುತವಾದ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಅಂತಂದರೆ, ದೇಹವೆಂಬ ಹುತ್ತದೊಳಗೆ ವಿಷ ಸರ್ಪಗಳಂತೆ ಇರುವ ದ್ವೇಷ, ಕೆಟ್ಟ ಆಲೋಚನೆಗಳನ್ನು ನಾಶ ಮಾಡಿ ಅಂತರಂಗ ಶುದ್ಧವಾಗದ ಹೊರತು ಏನೇ ಮಾಡಿದರೂ ಶಿವ ಒಲಿಯುವುದಿಲ್ಲ ಅಂತ ಹೇಳಿದ್ದಾರೆ. ಪಾಪ ಪುಣ್ಯವೆಂಬುದು ತಮ್ಮಿಷ್ಟ ಕಂಡಿರೆ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದೆಡೆ ನರಕ, ದೇವ ಭಕ್ತ ಜಯ ಜೀಯ ಎಂಬ ನುಡಿಯೊಳಗೆ ಕೈಲಾಸವೈದುದು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗೌರವ ಪ್ರೀತಿಯಿಂದ ಮಾತನಾಡಿದರೆ ಸ್ವರ್ಗದಂತಹ ಸುಖವುಂಟು, ಎಲವೋ ಎಂದು ಬಿರುಸು ನುಡಿದರೆ ನರಕ ಸಮಾನವಾದ ಕಷ್ಟ ಬರುವುದು, ನಮ್ಮ ನುಡಿಯೊಳಗೆ ಕೈಲಾಸದಂತಹ ಸೌಖ್ಯವಿದೆ ಎಂದು ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಧನಕ್ಕೆ ಮನವನೊಡ್ಡಿದರೇನು, ಮನಕ್ಕೆ ಧನವನೊಡ್ಡಿದರೇನು, ತನು ಮನ ಧನ ಮೀರಿ ಮಾತನಾಡಬಲ್ಲರೆ ಆತ ನಿಸ್ಸೀಮನು, ಆತ ನಿಜೈಕ್ಯನು, ತನು ಮನ ಧನವನವಾದರೆ ಕೂಡಲ ಸಂಗಮ ದೇವನೊಲಿವ. ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ತನು ಮನ ಧನವನ್ನು ಮೀರಿ ಮಾತನಾಡಬಲ್ಲವನಾದರೆ ಆತನೇ ಶ್ರೇಷ್ಠವಾದವನು, ಆತನೇ ನಿಜವಾದ ಸಾಧಕನು, ಆತನಿಗೆ ನಮ್ಮ ಕೂಡಲ ಸಂಗಮ ದೇವನು ಒಲಿಯುವುದು ಅಂತ ಹೇಳಿದ್ದಾರೆ. ಈ ವಚನದಲ್ಲಿ ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದದವರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ. ಬಸವಣ್ಣನವರು ಈ ವಚನದಲ್ಲಿ ಭಕ್ತರ ಮಹಿಮೆಯನ್ನು, ಅವರ ಮಹತ್ವವನ್ನು ಹೇಳುವ ದೃಷ್ಟಿಯಿಂದ ಶ್ರೇಷ್ಠವೆನಿಸಿದ ಯಾವ ಪದವಿಯೂ ನನಗೆ ಬೇಡ, ನಿಮ್ಮ ಭಕ್ತರ ಪಾದದ ಮಹಿಮೆಯನ್ನು ತಿಳಿದುಕೊಳ್ಳುವ ಮಹಾಪದವಿಯನ್ನು ಕರುಣಿಸಯ್ಯ ದೇವ ಅಂತ ಹೇಳಿದ್ದ ಅಂತ ಕೂಡಲ ಸಂಗಮದಲ್ಲಿ ಕೇಳಿಕೊಳ್ತಿದ್ದಾರೆ. ಯಾವಾಗಲೂ ಸದಾ ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.